ಹೇ ಎಲ್ರಿಗೂ ನನ್ನ ನಮಸ್ಕಾರ. ನಾನು ವಿನಿಶಾ. ನನ್ನ ಹೆಸರು ಭಾಳಷ್ಟು ಜನ ಸರಿಯಾಗಿ ಹೇಳೋದಿಲ್ಲ. ವಿನುತಾ, ವಿನೀತಾ, ಅನಿತಾ, ಕೆಲವರಂತೂ ವಿನಾಶ ಅಂದಿದ್ದಿದೆ ಗೊತ್ತಾ. ಸದ್ಯ ನಮ್ಮ ಅಪ್ಪ ಅಮ್ಮನಿಗೆ ನಾನು ಹಿಂಗಾಗ್ತೀನಿ ಅಂತ ಗೊತ್ತಿರಲಿಲ್ಲ. ಇಲ್ಲ ಅಂದರೆ ವಿನಾಶ ಅಂತಾನೆ ಹೆಸರಿಡ್ತಿದ್ರು ಏನು ಕತೆನೋ ಯಾರಿಗೆ ಗೊತ್ತು. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. ನಂಗೆ ಗೊತ್ತು ಭಾಳಷ್ಟು ಜನ ಈಗ ಏನು ಯೋಚನೆ ಮಾಡ್ತಿರ್ತಾರೆ ನಮ್ಮ ಊರವರು ಅಂತ. ಓ, ಇದಂತ ನಮ್ಮ ವಿನಿಶಾನ ಎಂತ ಮಖಕ್ಕೆ ಸಮ ಮೇಕಪ್ ಉತ್ಕೊಂಡು ಬಂದು ಕೂತ್ಕೊಂಡದಲ್ಲ, ಎಂತ ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಾಳ. ಮೊನ್ನೆ ಮೊನ್ನೆ ಅದೆಂಥದ್ದು ಅಡುಗೆ ಚಾನಲ್ ಮಾಡ್ತೀನಂತ ಹೋಗೋದೇನು ಕೌಂಚ್ಗೆ ಬಿತ್ತೇನ, ಅದಕ್ಕೆ ಏನೋ ಹೊಸದು ಯಾತದ ಶುರು ಮಾಡ್ಕೊಂಡಾಳೆ. ಮನೇಲಿ ಕೂತು ಮತ್ತೆ ಎಂತ ಮಾಡ್ತಾಳೆ, ಮನೇಲಿ ಕೂತು ಬೇಜಾರಾಗಾಗಾಗಾಗ ಬೋರಾಗತ್ಲಾಗೆ ಎಂತೆಂಥದೋ ಮಾಡ್ತಾ ಕೂರ್ತಾಳೆ ಅಷ್ಟೇಯ. ಈ ಹುಡುಗಿ ಊರ್ ಬದಿಯಾಗೆ ದಿನ ಬೆಳಗ್ಗೆ ಸಂಜೆ ರಾತ್ರಿಗೆ ಕಡುಬು ತಿನ್ಕು ಇತ್ತು. ಓ ಗಂಡನ ಮನೆ ಸೇರಿದ್ದೆಯ, ಅಲ್ಲಿ ಅಂತ ಇಲ್ಲ ಅಡುಗೆ ಚಾನಲ್ ಮಾಡ್ಕೊಂಡದೆ. ಮತ್ತೆ ಅಡುಗೆ ಮಾಡೋದು ತಿನ್ನೋದು, ಅಡುಗೆ ಮಾಡೋದು ತಿನ್ನೋದು, ಹಿಂಗೆ ತಿಂದು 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 ಒಂದು ಊದ್ಕು ದಪ್ಪ ಆಗಿತ್ತಂದರೆ ಎಂತ ಆಗಿದೇನೋ ಈಗ ಸಣ್ಣಕ್ಕಾಗ್ಬಿಟ್ಟದೆ ಸ್ವಲ್ಪ. ಅವ ಇದ್ರ ಗಂಡ ಭಾರಿ ಒಳ್ಳೆಯವನು ಸಿಕ್ಕಿದಕ್ಕಾಗ್ಯದೆ. ಅವ ಇದಾನಲ್ಲ, ಇದು ಕೇಳಿ ಕೇಳ್ದಂಗೆ ಇದು ಮನ್ಸಿಗೆ ಬಂದಿದ್ದೆಲ್ಲ ಕೇಳೋದಲ್ಲ, ಇದು ಮನ್ಸಿಗೆ ಬಂದಂಗೆಲ್ಲ ಕೇಳಿ ಕೇಳ್ದಂಗೆ ಅವ ತಗೊಬಂದು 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 ಮನ್ಯಾಗ ಹಾಕೋದು. ಮತ್ತು ಇದು ಎಂತ ಮಾಡ್ತದೆ, ಇಡೀ ದಿನ ಮನ್ಯಾಗ ಕೂತ್ಕೊಂಡು ಇದು ಎಂತ ಮಾಡ್ತದೆ, ಇಂಥವೇ ಎಲ್ಲ ಬ್ಯಾಡದೆಯ ಕೆಲಸ ಮಾಡೋದು ಇದು. ಹಂಗಾಗಿವೆ ಅಲ್ಲ ಮತ್ತೆ ಅಂತ. ಈ ಹುಡುಗಿ ಎಂತೆಂಥ ಅವಸ್ಥೆ ಮಾಡ್ಕಿಂತದ, ಆದ್ರೆ ನಮ್ಮ ಕಣ್ಣಾಗ ಇದನ್ನೆಲ್ಲ ನೋಡ್ಬೇಕಲ್ಲ, ನಮ್ಮ ಅವಸ್ಥೆ ಹೇಳಿ ಒಂಥರ ನಿಜಾನೇ ಅಲ್ವಾ. ಇವತ್ತು ನಾನು ನಿಮಗೆ ಈಸಿ ಮೇಕಪ್ ಲುಕ್, ಅಂದರೆ ಈಗ ನಾನು ಹಾಕೊಂಡಿರುವಂತಹ ಈಸಿ ಮೇಕಪ್ ಲುಕ್, ನೀವು ಬೇಕಿದ್ರೆ ಇದನ್ನು ಸಮ್ಮರ್ ಮೇಕಪ್ ಲುಕ್ ಅಂತ ಹೇಳ್ಬೋದು ಅಥವಾ ಎವ್ರಿಡೇ ಮೇಕಪ್ ಲುಕ್ ಅಂತ ಹೇಳ್ಬೋದು, ಏನೇ ಕರಿಬೋದು. ಈ ಮೇಕಪ್ ಲುಕ್ಕನ್ನು ಹೇಗೆ ಪಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಈಸಿಲಿ ಮನೇಲೇ ಮಾಡ್ಕೊಳ್ಬೋದು, ನಾವೇ ಮಾಡ್ಕೊಳ್ಬೋದು. ಬ್ಯೂಟಿ ಪಾರ್ಲರಿಗೆ ಯಾಕೆ ಸುಮ್ಮನೆ ಹೋಗೋದು, ಅಲ್ಲಿ ಅಂತ ಸುಮ್ಮನೆ ದುಡ್ಡು ಖರ್ಚು ಮಾಡೋದು. ಹಾಗಂತ ಬ್ಯೂಟಿ ಪಾರ್ಲರ್ ಅವರೆಲ್ಲ ನನಗೆ ಹುಡ್ಕೊಂಬಂದು ಹೊಡಿಬೇಡಿ ಆಯಿತಾ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮೊದಲು ಇದು ನನ್ನ ಹೊಸ ಚಾನಲ್, ನನಗೆ ನಿಮ್ಮ ಸಪೋರ್ಟ್ ತುಂಬ ಅಗತ್ಯ. ಹಾಗಾಗಿ ನನಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈಗ ಈ ಲುಕ್ಕನ್ನು ಹೇಗೆ ಪಡೆಯೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ.
ಈಗ ನಾನು ಮೇಕಪ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಮೇಕಪ್ ಮಾಡೋದಕ್ಕೆ ಮೊದಲು ಯಾವಾಗಲೂ ಕ್ಲೀನಾಗಿ ಮುಖ ತೊಳ್ಕೊಂಬರೋದು ಒಳ್ಳೇದು. ಯಾಕಂದರೆ ಮುಖದಲ್ಲಿ ಇರೋ ಬೆವರು ಅಥವಾ ಎಣ್ಣೆ ಪಸೆ ಇದೆಲ್ಲ ಕ್ಲೀನಾಗಿ ಹೋದರೆ ಮೇಕಪ್ ಆಮೇಲೆ ಚೆನ್ನಾಗಿ ಕೂರುತ್ತೆ. ನಾನೀಗ ನನ್ನ ತಲೆನ ಚಂದ ಮಾಡಿ ಬಾಚ್ಕೊಂಡಿದ್ದೀನಿ. ಚಂದ ಅಂದರೆ ಅಂತ ಏನು ಚಂದ ಅಲ್ಲ. ಯಾವಾಗಲೂ ಮೇಕಪ್ ಮಾಡೋ ಮುಂಚೆ ಹೇರ್ ಸ್ಟೈಲ್ ಮಾಡ್ಕೊಳ್ಬೋದು ಅಥವಾ ಆಮೇಲೂ ಕೂಡ ಮಾಡ್ಕೊಳ್ಬೋದು, ಅದು ನಿಮಗೆ ಬಿಟ್ಟಿದ್ದು. ನನಗೆ ಹೇರ್ ಸ್ಟೈಲ್ ಮಾಡ್ಕೊಳ್ಳಿಕ್ಕೆ ಯಾವತ್ತೂ ಬರೋದಿಲ್ಲ. ನಾನು ಬೇರೆಯವರಿಗಾದರೆ ಚಂದ ಮಾಡಿ ಹೇರ್ ಸ್ಟೈಲ್ ಮಾಡ್ತೀನಿ, ಆದರೆ ನನಗೆ ಮಾಡ್ಕೊಳ್ಳಿಕ್ಕೆ ಬರೋದಿಲ್ಲ. ನಾನು ಹಾಗಾಗಿ ಸಿಂಪಲಾಗಿ ಹಿಡ್ದು ಎಳೆದು ಜುಟ್ಟು ಕಟ್ಟಿದ್ದೀನಿ. ಯಾಕೋ ಇರ್ತಾ ಇರ್ತಾ ನನ್ನ ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಯ್ತಪ್ಪ. ನೋಡಿ ಇಲ್ಲಿಂದ ಹೀಗೆ ಹೋಗಿದೆ ಅಲ್ವಾ. 1.5 ತಿಂಗಳ ಹಿಂದೆ ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಯಿತು, ಯಾಕಂತ ಗೊತ್ತಿಲ್ಲ. ಈಗ ಪರವಾಗಿಲ್ಲ, ಸ್ವಲ್ಪ ಬರ್ತಾ ಇದೆ. ನಾನು ಅಂದ್ಕೊಂಡೆ ಉದ್ರಿ ಉದ್ರಿ ಬೋಳ್ ಮಂಡೆ ಆಗತ್ತೇನೋ ಅಂತ. ನೋಡಿ ನನ್ನ ಜುಟ್ಟಿ ನಮ್ಮೂರಿನ ಶೇಷಪ್ಪಣ್ಣನ ಅಂಗಡಿ ಕೊತ್ತಂಬರಿ ಕಟ್ಟಿಗಿಂತ ಸಣ್ಣ ಆಗಿದೆ. ಏನೇ ಇರಲಿ, ಈಗ ಶುರು ಮಾಡ್ತಾ ಇದ್ದೀನಿ. ಏನು ಪುರಾಣ ಹೇಳ್ತಾಳೆ ಅಂತ ತಿಳ್ಕೊಳ್ಬೇಡಿ. ಮೊದಲಿಗೆ ನಾನು ಪ್ರೈಮರನ್ನು ಹಚ್ಕೊಳ್ತಾ ಇದ್ದೀನಿ. ಇದು ಹುಡಾ ಬ್ಯೂಟಿದು ಪ್ರೈಮರ್ ಅಥವಾ ಬೇಸ್. ಪ್ರೈಮರ್ ಹಚ್ಕೊಳ್ಳೋ ಲಾಭ ಏನಂತ ಹೇಳಿದರೆ, ಈ ಮುಖದಲ್ಲಿರೋ ಸಣ್ಣ ಸಣ್ಣ ತೂತು ಅಥವಾ ಕಲೆ ಏನಾದರೂ ಇದ್ದರೆ ಅದು ಮುಚ್ಚೋಗತ್ತೆ. ಅಂದರೆ ಮುಖದಲ್ಲಿರೋ ಹೊಂಡ ಗುಂಡಿ ಎಲ್ಲ ಮುಚ್ಚೋಗತ್ತೆ, ಆಮೇಲೆ ಮೇಕಪ್ ಚೆನ್ನಾಗಿ ಉತ್ಕೊಳ್ಬೋದು ಅಂತ. ಮೊದಲು ಪ್ರೈಮರನ್ನು ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಬಂತು. ನಾನು ಪ್ರೈಮರನ್ನು ಕೈಯಲ್ಲೇ ಯಾವಾಗಲೂ ಹಚ್ಕೊಳ್ತೀನಿ. ಕೈಯಲ್ಲಿ ಹಚ್ಚಿದರೆ ಚೆನ್ನಾಗಾಗತ್ತೆ ಬ್ರಷ್ ಗಿಶ್ ಯೂಸ್ ಮಾಡೋದಕ್ಕಿಂತ. ಸ್ವಲ್ಪ ಜಾಸ್ತಿನೇ ಬಂತು ಪ್ರೈಮರ್. ವಿಡಿಯೋ ಮಾಡೋದ್ರಲ್ಲಿ ಒಂದು ರಾಶಿ ಹಾಕೊಂಡ್ಬಿಟ್ಟೆ. ಇಲ್ಲಿ ಪ್ರೈಮರ್ ಹಾಕಿ ನಾನು ಯಾವಾಗಲೂ ಪ್ರೈಮರ್ ಹಾಕಿ ಒಂದು 3-4 ನಿಮಿಷ ಬಿಡ್ತೀನಿ. ಹಾಗೆ ಬಿಡೋದು ಒಳ್ಳೇದು, ಅವಾಗ ಕರೆಕ್ಟಾಗಿ ಮುಖದಲ್ಲಿ ಸೆಟ್ ಆಗತ್ತೆ. ಈಗ ಪ್ರೈಮರ್ ಕೂತಿದೆ ಮುಖದಲ್ಲಿ ಚೆಂದಾಗಿ. ಈಗ ನೆಕ್ಸ್ಟ್ ಸ್ಟೆಪ್ ಫೌಂಡೇಶನ್. ನಾನೀಗ ಮ್ಯಾಕ್ನ ಫೌಂಡೇಶನ್ ತೊಗೊಂಡಿದ್ದೀನಿ. ಇದು ಕರೆಕ್ಟ್ ನನ್ನ ಸ್ಕಿನ್ ಟೋನಿಗೆ ಮ್ಯಾಚ್ ಆಗುವಂಥ ಕಲರನ್ನು ತೊಗೊಂಡಿದ್ದೀನಿ. ಜನ ಯಾವಾಗಲೂ ಫೌಂಡೇಶನ್ ತೊಗೊಳ್ಬೇಕಾದ್ರೆ ಏನು ತಪ್ಪು ಮಾಡ್ತಾರಂದರೆ, ಭಾಳಷ್ಟು ಜನ ಅವರ ಸ್ಕಿನ್ ಟೋನಿಗೆ ಮ್ಯಾಚ್ ಆಗುವಂಥ ಕಲರನ್ನು ತೊಗೊಳ್ಳೋದಿಲ್ಲ. ಆವಾಗ ಏನಾಗತ್ತೆ ಅಂದರೆ, ನಮ್ಮ ಸ್ಕಿನ್ ಟೋನಿಗಿಂತ ಒಂದು ಪಟ್ಟು ಸ್ವಲ್ಪ ಜಾಸ್ತಿ ಇರೋ ಲೈಟ್ ಇರೋ ತೊಗೊಂಡ್ರು ಏನಾಗತ್ತೆ ಅಂದರೆ ಮುಖ ಒಂಥರ ಬೆಳ್ಳಗಾಗತ್ತೆ. ಬೆಳ್ಳಗಂದರೆ ಒಂಥರ ಕಾಣತ್ತೆ. ಅಂದರೆ ನಮ್ಮ ಕಡೆ ಹೇಳ್ತಾರೆ ಮುಖ ಬೂದಿ ಬಡ್ಕ ಮಾಡ್ಕೊಂಡ್ ಬಂದಾಳೆ ಅಂತ, ಹಂಗಾಗತ್ತೆ. ಅದಕ್ಕೆ ನಾವು ಯಾವಾಗಲೂ ಫೌಂಡೇಶನ್ ಚೂಸ್ ಮಾಡಬೇಕಾದ್ರೆ ಕರೆಕ್ಟ್ ನೋಡಿ ನಮ್ಮ ಸ್ಕಿನ್ ಕಲರಿಗೆ ಆಗುವಂಥದ್ದೇ ಚೂಸ್ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಬೂದಿ ಬಡ್ಕ ಆಗತ್ತೆ. ಈಗ ನಾನು ಫೌಂಡೇಶನನ್ನು ಹಾಕ್ತಾ ಇದ್ದೀನಿ. ನಾನು ಫೌಂಡೇಶನ್ನ ಯಾವಾಗಲೂ ಬ್ಲೆಂಡರಲ್ಲಿ ಬ್ಲೆಂಡ್ ಮಾಡ್ಕೊಳ್ತೀನಿ. ನೋಡೋಣ, ಸ್ವಲ್ಪ ಟೈಮ್ ತಗೊಳತ್ತೆ. ಏನಾಯ್ತು ಇದಕ್ಕೆ?
ಲೋಡ್ ಆಗ್ತಾ ಇದೆ. ಬಂತು ನೋಡಿ. ಇದು ಕರೆಕ್ಟ್ ನನ್ನ ಸ್ಕಿನ್ ಕಲರಿಗೆ ಮ್ಯಾಚ್ ಆಗುವಂಥ ಫೌಂಡೇಶನ್. ನಾನು ಯಾವಾಗಲೂ ಫೌಂಡೇಶನನ್ನು ಜಾಸ್ತಿ ಹಾಕೊಳ್ಳೋದಿಲ್ಲ, ಸ್ವಲ್ಪನೇ ಲೈಟಾಗಿ ಸ್ವಲ್ಪನೇ ಹಾಕೊಳ್ಳೋದು, ಸಾಕಿಷ್ಟು. ಯಾಕಂತ ಹೇಳಿದರೆ ಆಮೇಲೆ ಸುಮಾರು ಲೇಯರ್ ಬರುತ್ತೆ ಅಲ್ವಾ, ಆಮೇಲೆ ಕನ್ಸೀಲರ್ ಹಾಕಿದರೆ ಇನ್ನೂ ತುಂಬ ದಪ್ಪ ಕಾಣುತ್ತೆ. ಅದಕ್ಕೆ ನಾನೀಗ ಫೌಂಡೇಶನನ್ನು ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಫೌಂಡೇಶನ್ ಹಚ್ಚಿ ಆಯಿತು. ನೆಕ್ಸ್ಟ್ ಸ್ಟೆಪ್ ಏನಂದರೆ ಕಂಟೂರಿಂಗ್. ಆ್ಯಕ್ಚುಲಿ ನಾನು ಕಂಟೂರಿಂಗ್ ಯಾವಾಗಲೂ ಮಾಡ್ಕೊಳ್ಳೋದಿಲ್ಲ, ಅದನ್ನ ಯಾಕೆ ಮಾಡ್ತಾರಂತ ನಂಗೆ ಗೊತ್ತಿಲ್ಲ, ಏನೋ ಚೀಕ್ ಬೋನ್ಸ್ ಎಲ್ಲ ಎದ್ದು ಕಾಣಲಿ ಅಂತ ಹೇಳಿ. ಆದ್ರೂ ನಂಗೆ ಅದು ಕಾನ್ಸೆಪ್ಟ್ ತುಂಬ ಇಷ್ಟ ಆಗಲ್ಲ, ನಾನು ಯಾವಾಗಲೂ ಕಂಟೂರಿಂಗ್ ಮಾಡಲ್ಲ. ಆದರೆ ಇವತ್ತು ಫುಲ್ ಮೇಕಪ್ ವಿಡಿಯೋ ಆಗಿರೋದ್ರಿಂದ ಮಾಡ್ತಾಯಿದ್ದೀನಿ. ನೋಡೋಣ, ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ಹೇಗಾಗತ್ತೆ ಅಂತ ನೋಡೋಣ. ನಾನು ಕಣ್ಣು ತುಂಬ ದೊಡ್ಡಕ್ಕೆ ಬಿಡ್ತೀನ, ಎಲ್ಲರೂ ಹೇಳ್ತಾರೆ ನನ್ನ ಕಣ್ಣು ತುಂಬ ದೊಡ್ಡಕ್ಕಿದೆ, ಮಾತಾಡ್ತಾ ಇನ್ನೂ ದೊಡ್ಡಕ್ಕೆ ಬಿಡ್ತೀಯ ಅಂತ. ಹೌದಿರಬೇಕು, ಭಯ ಪಡಬೇಡಿ ಆಯಿತಾ, ನಾನು ತುಂಬ ಪಾಪ. ಕಂಟೂರಿಂಗ್ನ ಮಾಡ್ತಾಯಿದ್ದೀನಿ. ಮೊದಲಿಗೆ ಇದು ಯಾವುದೋ ಬ್ರಷ್ ಇಲ್ಲಿ, ನನ್ನ ಹತ್ರ ಒಳ್ಳೆ ಕಲರ್ನ ಕಂಟೂರ್ ಕೂಡ ಇಲ್ಲ, ಯಾಕಂದರೆ ನಾನು ಹೇಳಿದೆ ನಿಮಗೆ ನಾನು ಕಂಟೂರಿಂಗ್ ಮಾಡಲ್ಲ ಅಂತ. ಇದು ಯಾವುದೋ ಒಂದು ಕಲರ್ ಇದೆ, ಇದನ್ನು ನಾನೀಗ ಯೂಸ್ ಮಾಡ್ತಾ ಇದ್ದೀನಿ. ಮಾಡೋದ್ರಿಂದ ಏನು ಲಾಭ ಆಗತ್ತೆ ಅಂತ ಹೇಳಿದರೆ ಅದು ಮುಖದ ಸ್ಟ್ರಕ್ಚರ್ ಏನಿದೆ ಅದು ಚೆನ್ನಾಗಿ ಕಾಣುತ್ತೆ. ನಾನು ಯಾವಾಗಲೂ ಮಾಡೋದಿಲ್ಲ ಅದನ್ನ. ಇದು ಆ್ಯಕ್ಚುಲಿ ನಾನು ಯೂಸ್ ಮಾಡ್ತಿರೋದು ಕಂಟೂರಿಂಗ್ನ ಬ್ರಷ್ ಅಲ್ಲ. ಮೂಗನ್ನು ಯಾವಾಗಲೂ ನಾನು ಕಂಟೂರಿಂಗ್ ಮಾಡ್ತೀನಿ, ಯಾಕಂತ ಹೇಳಿದರೆ ನೀವು ನೋಡ್ತಾ ಇರ್ಬೋದು ನನ್ನ ಮೂಗು ಸ್ವಲ್ಪ ಚಪ್ಪಟೆ ಆಗಿ ಹಿಂಗೋ ವಾರೆ ಪೀರೆ ಇದೆ, ಹಾಗಾಗಿ ನನ್ನ ಮೂಗು ಸ್ವಲ್ಪ ಸ್ಟ್ರೈಟ್ ಕಾಣೋಕ್ಕೆ ನಾನು ಕಂಟೂರಿಂಗ್ನ ಮಾಡ್ತೀನಿ. ಅದೇನು ಜಾಸ್ತಿ ಲಾಭ ಆಗಲ್ಲ ಅನ್ನಿ, ಅದಿರೋದೇ ಸೊಟ್ಟ ಅಲ್ಲ. ಈಗ ಇದನ್ನು ನಾನು Blender ಬ್ಲೆಂಡ್ ಮಾಡ್ಕೊಳ್ತೀನಿ. ಆನಂತರದಲ್ಲಿ ಕನ್ಸೀಲರ್ನ ಹಾಕ್ಕೊಳ್ತೀನಿ. ನನ್ನ ಮೂಗು ಇನ್ನೂ ಚೊಟ್ಟ ಕಾಣ್ತಿದೆಯಾ ಕಂಟೂರಿಂಗ್ ಮಾಡಿ? ಏನೇ ಆಗಲಿ, ಈಗ ನಾನು ಕನ್ಸೀಲರ್ನ ಹಾಕ್ತಾ ಇದ್ದೀನಿ. ಇದು ನಾನು ಯಾವಾಗಲೂ ಉಪಯೋಗಿಸುವಂಥ ಕನ್ಸೀಲರ್, ಲ್ಯಾಕ್ಮೇದಿದು ಕನ್ಸೀಲರ್. ಇದು ಯಾವಾಗಲೂ ಉಪಯೋಗಿಸ್ತೀನಿ, ಇದು ನನಗೆ ಒಳ್ಳೆ ಕವರೇಜ್ ಕೊಡುತ್ತೆ.
ಮೂಗು ಸ್ಟ್ರೈಟ್ ಮಾಡೋ ಉದ್ದೇಶ ಇದು. ಕಣ್ಣಿನ ಕೆಳಗೆ ಕನ್ಸೀಲರ್. ನಾನು ಕನ್ಸೀಲರ್ ತುಂಬ ಹಚ್ಕೊಳ್ಳೋದಿಲ್ಲ, ಸ್ವಲ್ಪನೇ ಹಚ್ಚೋದು. ನನ್ನ ಕಣ್ಣಿನ ಸುತ್ತ ನೀವು ನೋಡ್ಬೋದು ಈಗಾಗಲೇ ಡಾರ್ಕ್ ಸರ್ಕಲ್ಸ್ ಇದೆ ತುಂಬ. ಆ ಡಾರ್ಕ್ ಸರ್ಕಲ್ಸ್ ಕವರ್ ಮಾಡೋದಕ್ಕೋಸ್ಕರ ನಾನು ಕನ್ಸೀಲರ್ನ ಹಚ್ತೀನಿ. ಆಮೇಲೆ ಇಲ್ಲಿ ಹಣೆ ಮೇಲೆ ಈಗ ನಾನು ಕನ್ಸೀಲರ್ನ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ ಅದೇ ಸೇಮ್ ಬ್ಲೆಂಡರಲ್ಲಿ. ಈಗ ಆಯಿತು. ಈಗ ನೆಕ್ಸ್ಟ್ ನಾನು ಐಬ್ರೋಸನ್ನು ಬರಿತೀನಿ. ನೀವು ನೋಡ್ಬೋದು ನನ್ನ ಐಬ್ರೋಸ್ ತುಂಬ ತಿಕ್ಕಿಲ್ಲ. ವಿಡಿಯೋ ಮಾಡಬೇಕಾದ್ರೇ ಮಧ್ಯೆ ಯಾರ್ದೋ ಕಾಲ್ ಬಂತು. ಇಲ್ಲಿ ನಾನೀಗ ಇದು ಮ್ಯಾಕ್ನ ಇದು ಐಲೈನರ್ ಜೆಲ್, ಬಟ್ ನಾನು ಇದನ್ನು ಐಬ್ರೋಸಿಗೆ ಯೂಸ್ ಮಾಡ್ತಾಯಿದ್ದೀನಿ. ಇದು ಲೈಟ್ ಬ್ರೌನ್ ಕಲರ್, ಡಾರ್ಕ್ ಬ್ರೌನ್ ಕಲರಲ್ಲಿದೆ ಇದು. ಕರೆಕ್ಟ್ ನನ್ನ ಐಬ್ರೋಸಿಗೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಐಬ್ರೋ ಬ್ರಷ್ ತೊಗೊಂಡಿದ್ದೀನಿ. ನನ್ನ ಐಬ್ರೋಸ್ ಏನಿದೆ ಸ್ವಲ್ಪ ಬ್ರೌನಿಶ್ ಕಲರಲ್ಲಿದೆ ಮತ್ತು ತುಂಬ ಲೈಟ್ ಆಗಿದೆ. ನನಗೆ ಈ ಡಾರ್ಕ್ ಬ್ರೌನ್ ಕಲರ್ ತೊಗೊಳೋದ್ರಿಂದ ಅದು ಕರೆಕ್ಟ್ ಮ್ಯಾಚ್ ಆಗುತ್ತೆ ನನ್ನ ಐಬ್ರೋಸಿಗೆ. ಬ್ಲ್ಯಾಕ್ ಇರೋರು ಬ್ಲ್ಯಾಕನ್ನು ಕೂಡ ತೊಗೊಳ್ಬೋದು. ಅದರಲ್ಲೇ ಸೇಮ್ ಬ್ಲ್ಯಾಕ್ ಐಲೈನರ್ ಇದೆ. ಇವನ್ I pencil ಕೂಡ ಯೂಸ್ ಮಾಡ್ಬೋದು ನೀವು, ಆದರೆ ನನಗಿದು ತುಂಬ ಕಂಫರ್ಟೇಬಲ್ ಅನಿಸುತ್ತೆ. ನಾನು ಯೂಶ್ವಲಿ ಒಂದು 20-30 ನಿಮಿಷದೊಳಗಡೆ 20-30 ನಿಮಿಷದೊಳಗಡೆ ಮೇಕಪ್ಪನ್ನು ಮಾಡ್ಕೊಳ್ತೀನಿ. ಆದರೆ ಇವತ್ತು ಮಾತಾಡ್ತಾ ಮಾಡ್ತಿರೋದ್ರಿಂದ ಸ್ವಲ್ಪ ತಡ ಆಗ್ತಾ ಇದೆ. ನಾನು ನನ್ನ ಸಂಸಾರದ ಕತೆ, ಮನಸ್ಸಲ್ಲಿರೋ ನೋವು, ದುಃಖ, ಸಂಕಷ್ಟ ಇದೆಲ್ಲ ಮಾತಾಡೋದು ಬೇಡವಾ? ನನಗೆ ಥಿಕ್ ಐಬ್ರೋಸ್ ಯಾವಾಗಲೂ ಇಷ್ಟ, ಆದರೆ ಏನು ಮಾಡೋದು, ಜಾಸ್ತಿ ಕೂದಲಿಲ್ಲ ನನ್ನ ಐಬ್ರೋಸಲ್ಲಿ. ದೇವ್ರು ಕೊಟ್ಟಿದ್ದು ಅಂತ ಅಂದ್ಕೊಂಡು ಖುಷಿಯಾಗಿರೋದು. ಈಗ ಇದಕ್ಕೇನು ಅಂತಾರೆ, ಸ್ಫೂಲ ಎಂಥದ್ದು ಅಂತಾರೆ. ಹಾಂ, ಸ್ಪೂಲಿ ಬ್ರಷ್. ಈ ಸ್ಪೂಲಿ ಬ್ರಷಲ್ಲಿ ಸರಿ ಮಾಡ್ಕೊಳ್ತಾ ಇದ್ದೀನಿ.
ಸ್ಪೂಲಿ ಹೇಳ್ತೇನೆ. ಯಾಕೋ ಇವತ್ತು ಬೆಂಗಳೂರಲ್ಲಿ ತುಂಬ ಮೋಡ ಇದೆ, ಆದರೆ ತುಂಬ ಸೆಕೆ ಆಗ್ತಾ ಇದೆ. ಹಾಗಾಗಿ ಬೆವ್ರು ಬಂದು ನನ್ನ ಮೇಕಪ್ ಎಲ್ಲ ಎದ್ದೆದ್ದು ಹೋಗ್ತಾ ಇದೆ. ಹಾಗಾದರೆ ನೀವು ಸೆಟ್ಟಿಂಗ್ ಸ್ಪ್ರೇನ ಹಾಕ್ಕೊಳ್ಬೋದು. ನನ್ನ ಹತ್ರ ಸೆಟ್ಟಿಂಗ್ ಸ್ಪ್ರೇ ಇಲ್ಲ, ಹಾಗಾಗಿ ಏನು ಮಾಡೋದು. ಈಗ ಐಬ್ರೋಸ್ ಆಯಿತು. ಈಗ ನಾನು ಐಬ್ರೋ ಕೆಳಗೆ ಕಂಟೂರಿಂಗ್ನ ಮಾಡ್ಕೊಳ್ತೀನಿ. ಸಾರಿ, ಐಬ್ರೋ ಕೆಳಗೆ ಕನ್ಸೀಲರನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು I ಮೇಕಪ್ಪನ್ನು ಸ್ಟಾರ್ಟ್ ಮಾಡ್ತೀನಿ. ನಾನು ಆಗ ಯೂಸ್ ಮಾಡಿದಂಥ ಕನ್ಸೀಲರ್ನೇ ಯೂಸ್ ಮಾಡ್ತೀನಿ. ಇವತ್ತು ಯಾಕೋ ಚಂದ ಮಾಡಿ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದೆ, ಆದರೆ ಏನೋ ಆಗ್ತಾ ಉಂಟಪ್ಪ. ಮಧ್ಯೆ ಮಧ್ಯೆ ಫೋನ್ ಬರ್ತಾ ಇದೆ. ನಾನೀಗ ನನ್ನ ಐಲಿಡ್ ಮೇಲೆ ಕೂಡ ಕನ್ಸೀಲರ್ನ ಹಾಕ್ಕೊಳ್ತೀನಿ. ಯಾಕಂತ ಹೇಳಿದರೆ ಒಂದು ಲೇಯರ್ ಕನ್ಸೀಲರ್ ಹಾಕಿದರೆ ಆ ನಂತರದಲ್ಲಿ I shadow ಹಾಕೋದ್ರಿಂದ ಅದು I shadow ಚೆಂದ ಕೂರುತ್ತೆ ಮತ್ತು ಅದರ ಕಲರ್ ಕೂಡ ಎದ್ದು ಕಾಣುತ್ತೆ. ನಾನೀಗ ಸೇಮ್ Blender ಲ್ಲಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ತೀನಿ. ನಾನು I shadow ಹಚ್ಚೋದಕ್ಕೂ ಮೊದಲು ಆ ಪೌಡರ್ ಬ್ರಷಲ್ಲಿ ಕೆಳಗಡೆ ಪೌಡರನ್ನು ಹಚ್ಕೊಳ್ತೀನಿ. ಯಾಕಂತ ಹೇಳಿದರೆ ಪೌಡರ್ ಹಚ್ಚೋದ್ರಿಂದ ಒಂದು ಸ್ವಲ್ಪ ಬೆವರು ಎಣ್ಣೆ ಪಸೆ ಆಗಿದ್ದರೆ ಡ್ರೈ ಆಗತ್ತೆ, ಇನ್ನೊಂದು I shadow ಮೇಲಿಂದ ಕೆಳಗೆ ಬಿದ್ದರೆ ಆಮೇಲೆ ಒರೆಸಿ ತೆಗಿಬೋದು. ಇದಕ್ಕೆ ನೀವು ಕಂಪ್ರೆಸ್ಡ್ ಪೌಡರ್ ಕೂಡ ಹಚ್ಕೊಳ್ಬೋದು ಅಥವಾ ನಾರ್ಮಲ್ ಪೌಡರ್ ಕೂಡ ಹಚ್ಕೊಳ್ಬೋದು, ಅದೇನಾಗಲ್ಲ, ಆಮೇಲೆ ಹೇಗೂ ಒರೆಸಿ ತೆಗಿಯೋದಲ್ವ. ಈಗ ನಾನು ಬ್ರಷ್ ತಗೊಂಡಿದ್ದೀನಿ, ಹಚ್ತಾ ಇದ್ದೀನಿ. ಈಗ ನಿಜವಾಗ್ಲೂ ಬೂದಿ ಬಡ್ಕ ಆಗತ್ತೆ ನೋಡಿ, ನಗಾಡ್ಬೇಡಿ ಆಯಿತಾ. ಆಮೇಲೆ ಇದನ್ನು ನಾನು ಒರೆಸಿ ತೆಗಿತೀನಿ. ಸ್ವಲ್ಪನೇ ಹಚ್ಚಬೇಕಿತ್ತು, ನಾನು ಸ್ವಲ್ಪ ಜಾಸ್ತಿ ಹಚ್ಚಿದೆ. ಇರಲಿ, ಆಮೇಲೆ ಹೇಗೂ ಒರೆಸಿ ತೆಗಿಯೋದಲ್ಲ. ಈಗ ನಾನು I shadow ಹಾಕೋದಕ್ಕೆ ಶುರು ಮಾಡ್ತೀನಿ. ಸೊ ಮೈ ತುಂಬ ಪೌಡರ್ ಆಯಿತು. ಅದಕ್ಕೆ ನೀವು ಕಂಪ್ರೆಸ್ ಪೌಡರ್ ಹಚ್ಕೊಳ್ಳೋದು ತುಂಬ ಬೆಟರ್. ಈ ಥರ ಆದರೆ ಮೈ ತುಂಬ, ನಾನು ತಮಾಷೆ ಕಾಣ್ತಿರ್ಬೋದು, ನಗಾಡಬೇಡಿ ಆಯಿತಾ. ಇದು ಗ್ಲಾಸ್ ಶೈನ್ ಅನ್ನೋದು ಹುಡಾ ಬ್ಯೂಟಿದು ಪ್ಯಾಲೆಟ್. ಇದರಲ್ಲಿ ನಾನು ಈ ಸ್ಕಿನ್ ಕಲರನ್ನು, ಹಾಗೆ ಈ ಪಿಂಕ್ ಕಲರ್, ಇದು ಆರೆಂಜಿಶ್ ಕಲರ್, ಹಾಗೆ ಗೋಲ್ಡ್ ಕಲರ್ ಇದನ್ನು ಯೂಸ್ ಮಾಡ್ತೀನಿ. ಅದಕ್ಕಿಂತ ಮೊದಲು ಸ್ವಲ್ಪ ಕ್ಯಾಮ್ರಾ ಝೂಮ್ ಹೊಡೆಯೋಣ, ನಿಮಗೆ ಕಾಣೋದು ಬೇಡವಾ? ಓಕೆ, ನನ್ನ ಐಲಿಡ್ ಸ್ವಲ್ಪ ಡಾರ್ಕ್ ಕಲರ್ನಲ್ಲಿದೆ, ಅಂದರೆ ಕಪ್ಪಾಗಿದೆ, ಮತ್ತು ಕಣ್ಣಿನ ಸುತ್ತ ತುಂಬ ಕಪ್ಪು ಕಲರಲ್ಲಿದೆ. ಹಾಗಾಗಿ ಕನ್ಸೀಲರ್ ಹಾಕಿದರೆ ಅದೇನೋ ಒಂಥರ ಬೂದಿ ಬಡ್ಕಾಗಿದೆ. ನೋಡೋಣ I shadow ಹಾಕಿದ್ರ ಮೇಲೆ ಸರಿಯಾಗತ್ತಾ ಅಂತ. ಫಸ್ಟಿಗೆ ನಾನಿದು ಕ್ರೀಮ್ ಕಲರನ್ನು ಯೂಸ್ ಮಾಡ್ತೀನಿ. ಇದು I shadow brush. ಇದನ್ನು ತಗೊಂಡು ಫಸ್ಟಿಗೆ ನಾನು ಕ್ರೀಮ್ ಕಲರನ್ನು ಫುಲ್ ಮಾಡ್ತೀನಿ. I shadow ಹಚ್ಚುವಾಗ ಯಾವಾಗಲೂ ಐಬ್ರೋಸನ್ನು ಮೇಲೆ ಮಾಡಿ, ಇಲ್ಲ ಅಂತ ಹೇಳಿದರೆ ಹೀಗಾಗತ್ತೆ, ಆವಾಗ ಹಚ್ಚೋದಕ್ಕೆ ಸರಿ ಆಗೋದಿಲ್ಲ. ಹೀಗೆ ಮಾಡಿದರೆ ಕ್ಲೀನಾಗಿ ಕೂರುತ್ತೆ. ಈಗ ಫಸ್ಟ್ ಸ್ಕಿನ್ ಕಲರನ್ನು ನಾನು ಅಪ್ಲೈ ಮಾಡ್ಕೊಳ್ತೀನಿ. ನಾನು ಈಚೆ ಐಬ್ರೋ ಮೇಲೆ ಮಾಡಿದರೆ ಆಚೆ ಐಬ್ರೋ ಮೇಲೆ ಹೋಗ್ತಿದೆಯಾ? ನಂಗೆ ಈ ಸೈಡ್ ಒಂದೇ ಐಬ್ರೋ ಮೇಲೆ ಮಾಡೋಕ್ಕೆ ಬರುತ್ತೆ, ಆದರೆ ಈ ಸೈಡ್ ಒಂದೇ ಐಬ್ರೋ ಮೇಲೆ ಮಾಡೋದಕ್ಕೆ ಬರೋದಿಲ್ಲ. ಈಗ ನಾನು ಸೆಕೆಂಡ್ ಪಿಂಕ್ ಕಲರ್ನ ತಗೊಳ್ತಾ ಇದ್ದೀನಿ. ಇದು ಪಿಂಕ, ರೆಡ್ಡ, ಮೆರೂನ, ಬಟ್ ಅದು ಹಚ್ಚಿದ್ರ ಮೇಲೆ ಪಿಂಕ್ ಕಾಣುತ್ತೆ. ಯಾವಾಗಲೂ I shadow ತೊಗೊಂಡ್ರ ಮೇಲೆ ಪೆನ್ಸಿಲನ್ನು ಹೀಗೆ ಬಡಿಯೋದು ಒಳ್ಳೇದು, ಯಾಕಂದರೆ ಅದು ಎಕ್ಸ್ಟ್ರಾ ಇರೋದೆಲ್ಲ ಹೋಗುತ್ತೆ, ಆವಾಗ ತುಂಬ ಕಲರ್ ಇಲ್ಲಿ ಕೂರೋದಿಲ್ಲ. ಇದನ್ನಿಲ್ಲಿ ಹಚ್ಚಿ ಹಾಫ್ ಸರ್ಕಲ್ ಶೇಪ್ನಲ್ಲಿ ಮೂಮೆಂಟನ್ನು ಮಾಡಬೇಕು. ನಾನು ಸ್ವಲ್ಪ ಜಾಸ್ತಿನೇ ಕಲರ್ ತಗೊಂಡೆ ಅನಿಸುತ್ತೆ. ಇಲ್ಲಿ ನೆಕ್ಸ್ಟ್ ನಾನು ಈ ಆರೆಂಜಿಶ್ ಕಲರ್ನ ತಗೊಳ್ತೀನಿ. ಅದನ್ನು ಇಲ್ಲಿ ಮಧ್ಯಕ್ಕೆ ಹಚ್ಕೊಳ್ತಾ ಇದ್ದೀನಿ. ಒಂಥರ ಆರೆಂಜಿಶ್ ಪಿಂಕ್ ಲುಕ್ ಕೊಡುತ್ತೆ ಇದರಿಂದ. ಚೆನ್ನಾಗಿ ಬ್ಲೆಂಡ್ ಆಗಿದೆ. ಈಗ ಲಾಸ್ಟ್ನಲ್ಲಿ ನಾನು ಈ ಗೋಲ್ಡನ್ ಕಲರನ್ನು ಹಚ್ತೀನಿ. ಈ ಗೋಲ್ಡನ್ ಕಲರನ್ನು ಈ ಪಿಂಕ್ ಕಲರ್ ಜೊತೆ ಈಗ ಬ್ಲೆಂಡ್ ಮಾಡ್ತಾ ಇದ್ದೀನಿ. ಅಷ್ಟು ಕಲರ್ ಬ್ಲೆಂಡ್ ಆಗಿದೆ. ಒಂಥರ ಪಿಂಕಿಶ್, ಆರೆಂಜಿಶ್, ಗೋಲ್ಡಿಶ್ ಲುಕ್ ಕೊಡ್ತಾ ಇದೆ. ಈಗ ಇದನ್ನು ನಾನು ನನ್ನ ಮತ್ತೊಂದು ಕಣ್ಣಿಗೆ ಮಾಡ್ತಾ ಇದ್ದೀನಿ. ಈ I ಶ್ಯಾಡೋದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೀನಿ. ನಿಮ್ಗೆ ಯಾರಾದರೂ ಈ ಪ್ಯಾಲೆಟ್ ಇಷ್ಟ ಆದರೆ ನೀವು ಇದನ್ನು ಖರೀದಿ ಮಾಡ್ಬೋದು, ಕೆಳಗಡೆ ಲಿಂಕ್ ಇದೆ. ಈಗ ನಾನು I shadow ಹಚ್ಕೊಂಡಾಯಿತು. ನೆಕ್ಸ್ಟ್ ನಾನು ಐಲೈನರನ್ನು ಬರಿತಾ ಇದ್ದೀನಿ. ಅದಕ್ಕಿಂತ ಮೊದಲು ಈ ಪೌಡರನ್ನು ನಾನು ಒರೆಸ್ಕೊಳ್ತೀನಿ. ನಾನಿದು ಹುಡಾ ಬ್ಯೂಟಿದು ಐಲೈನರ್ ಹಾಕ್ಕೊಳ್ತಾ ಇದ್ದೀನಿ. ಇದಿನ್ನೂ ಓಪನ್ ಮಾಡಿಲ್ಲ, ಈಗ ಓಪನ್ ಮಾಡಬೇಕು.
ತಡಾ! ನಾನು ವಿಂಗ್ಡ್ I liner ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಏನಿದು ಓಪನ್ ಆಗಲ್ವಲ್ಲ. ನಾನೀಗ ಎರಡು ಸೈಡಲ್ಲಿ ಐ ಲೈನರ್ನ ಬರ್ದಿದ್ದೀನಿ. ನಾನು ಯಾವತ್ತೂ I ಲ್ಯಾಶಸನ್ನು ಯೂಸ್ ಮಾಡೋದಿಲ್ಲ, ಆದ್ರೂ ಇವತ್ತು ಮೇಕಪ್ ವಿಡಿಯೋ ಮಾಡ್ತಿರೋದ್ರಿಂದ ಹಾಕಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಲ್ಯಾಶಸ್ ಪರವಾಗಿಲ್ಲ, ಸುಮಾರು ಉದ್ದಕ್ಕೆ ಇದ್ದಾವೆ, ಆದರೂ ನೋಡೋಣ ಇದು ಹಾಕಿದರೆ ಹೇಗಾಗತ್ತೆ ಅಂತ. ಲ್ಯಾಶಸ್ ಹಚ್ಚಿ ಆಯಿತು. ಈಗ ನಾನು ಇದಕ್ಕೆ ಮಸ್ಕರನ ಹಾಕ್ತೀನಿ. ಮಸ್ಕರ ಅಲ್ಲ, ಮಸ್ಕರ ಅಗತ್ಯ ಇದ್ದರೆ ಹಾಕಿ, ಇಲ್ಲಾಂದರೆ ಬೇಡ. ಇದು ಮ್ಯಾಕ್ದು, ಇದು ಕೂಡ ಇನ್ನೂ ಓಪನ್ ಮಾಡಿಲ್ಲ, ಹೊಸದು, ನೋಡೋಣ ಹೇಗಿದೆ ಅಂತ ಹೇಳಿ. ಮಸ್ಕರ ಸ್ವಲ್ಪ ಡ್ರೈ ಆಗಲಿ. ಐಲ್ಯಾಶಸ್ನ ನಿಮಗೆ ಬೇಕಾದಷ್ಟು ಶೇಪಿಗೆ ನೀವು ಎಡ್ಜನ್ನು ಕಟ್ ಮಾಡ್ಕೊಳ್ಬೋದು. ನನ್ನ ಕಣ್ಣು ದೊಡ್ಡಕ್ಕಿರೋದ್ರಿಂದ ಈ ಐಲ್ಯಾಶಸ್ ನನಗೆ ಕರೆಕ್ಟ್ ಆಗತ್ತೆ, ನನ್ನ ಕಣ್ಣಿಗೆ ಪರ್ಫೆಕ್ಟ್ ಇದೆ. ನಿಮಗೆ ಬೇಕಾದರೆ ನೀವು ಐಲ್ಯಾಶಸನ್ನು ಫ್ರಂಟಿಗೆ ಅಥವಾ ಎಂಡಿಗೆ ಕಟ್ ಮಾಡಿಕೊಂಡು ನಿಮ್ಮ ಕಣ್ಣಿನ ಸೈಜ್, ರೆಪ್ಪೆ ಸೈಜಿಗೆ, ಅಂದರೆ ಕಣ್ಣಿನ ಈ ಸೈಜಿಗೆ ನೀವು ಕಟ್ ಮಾಡಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಮೊದಲು ತೊಗೊಂಡಿದ್ದಲ್ಲ ಆ ಪಿಂಕನ್ನು ಮತ್ತೆ ತೊಗೊಂಡು ಇಲ್ಲಿ ಕೆಳಗೆ ಹಚ್ತಾ ಇದ್ದೀನಿ. ಇದನ್ನು ನಾನು ಇಲ್ಲಿಗೆ ಮೇಲಕ್ಕೆ ಕನೆಕ್ಟ್ ಮಾಡ್ತೀನಿ. ನಿಮಗೆ I shadow ಕೂಡ ವಿಂಗ್ಡ್ ಹೀಗೆ ಶಾರ್ಪ್ ಹೀಗೆ ಎಡ್ಜಲ್ಲಿ ಬರಬೇಕು ಅಂತ ಹೇಳಿದರೆ ನೀವಿಲ್ಲಿ ಒಂದು ಗಮ್ ಟೇಪನ್ನು ಹಾಕ್ಕೊಳ್ಬೋದು. ಆಮೇಲೆ I shadow ಎಲ್ಲ ಅಪ್ಲೈ ಮಾಡಿ ಅದ್ರ ಮೇಲೆ ಅದನ್ನು ತೆಗಿಬೋದು. ಆಗ ಅದು ಕಾರ್ನರಲ್ಲಿ ಹೀಗೆ ನಿಲ್ಲುತ್ತೆ. ಈಗ ನಮ್ಮ ಮೇಕಪ್ ಆಲ್ಮೋಸ್ಟ್ ಆಗಿದೆ. ಜಸ್ಟ್ ಒಂದು ಬ್ಲಷರ್ ಮತ್ತು ಹೈಲೈಟರ್ ಹಾಕಿ ಆನಂತರ ಲಿಪ್ಸ್ಟಿಕ್ ಹಾಕಿದರೆ ನನ್ನ ಮೇಕಪ್ ಕಂಪ್ಲೀಟ್ ಆಗುತ್ತೆ. ಬ್ಲಷರ್ ಪಿಂಕ್ ಕಲರಲ್ಲಿ ತೊಗೊಳ್ತಾ ಇದ್ದೀನಿ. ಇದು ಯಾವ ಬ್ರ್ಯಾಂಡಿಂದ ಅಂತ ಗೊತ್ತಿಲ್ಲ, ಬಟ್ ಈ ಪಿಂಕ್ ಕಲರ್ನ ನಾನೀಗ ಯೂಸ್ ಮಾಡ್ತೀನಿ. ಬ್ಲಷರ್ ಬ್ರಷ್ನಲ್ಲಿ ತಗೊಂಡು ಪಿಂಕ್ ಕಲರ್ ಸ್ವಲ್ಪ ಲೈಟಾಗಿ ಅಷ್ಟೇ ಹಾಕ್ತಾ ಇದ್ದೀನಿ. ಆ ನಂತರದಲ್ಲಿ ನಾನು ಹೈಲೈಟರ್, ನನ್ನ ಹತ್ರ ಹೈಲೈಟರ್ ಇಲ್ಲ, ಬಟ್ ನಾನು ಈ ಐ ಶ್ಯಾಡೋಗೆ ಬಳಸಿದಂತಹ ಗೋಲ್ಡನ್ ಕಲರ್ ಏನಿದೆ ಅದನ್ನು ಹೈಲೈಟರ್ ಆಗಿ ಯೂಸ್ ಮಾಡ್ತೀನಿ.
ನಾನು ಯೂಶ್ವಲಿ ಹೈಲೈಟರ್ನ ಯೂಸ್ ಮಾಡೋದಿಲ್ಲ. ನನ್ನ ಮೇಕಪ್ ತುಂಬ ಸಿಂಪಲ್ ಆಗಿರುತ್ತೆ. ಫೌಂಡೇಶನ್, ಕನ್ಸೀಲರ್, ಹಾಗೆ ಐ ಮೇಕಪ್ಪಲ್ಲೂ ಅಷ್ಟೇ ಇಷ್ಟೊಂದೆಲ್ಲ ಕಲರಲ್ಲಿ ನಾನು I shadow use ಮಾಡೋದಿಲ್ಲ. ಇವತ್ತು ಯಾಕೆ ಮಾಡಿದ್ದೀನಿ ಅಂದರೆ, ಒಂದು ಮನೆ ಒಳಗಡೆ ಕುತ್ಕೊಂಡಿದ್ದೀನಿ, ಇನ್ನೊಂದು ಯಾರೂ ನನಗೆ ನೋಡ್ತಾ ಇಲ್ಲ, ಮತ್ತು ನಾನೆಲ್ಲೂ ಹೊರಗಡೆ ಹೋಗ್ತಾ ಇಲ್ಲ. ಹಾಗಾಗಿ ಈಗ ಮೇಕಪ್ ಹಾಕ್ಕೊಳ್ತೀನಿ, ಇನ್ನೊಂದು 5 ನಿಮಿಷಕ್ಕೆ ತೊಳಿತೀನಿ. ಹಾಗಾಗಿ ನೀವು ಲೈಟಾಗಿ ಕಲರ್ ಕೂಡ ಯೂಸ್ ಮಾಡ್ಕೊಳ್ಬೋದು. ನನಗೆ ಜಸ್ಟ್ ಪ್ರಯೋಗ ಮಾಡಬೇಕಿತ್ತು ಹೇಗೆ ಕಾಣುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ಚೆನ್ನಾಗೇ ಕಾಣುತ್ತೆ, ಆದರೆ ಹೀಗೆ ಹಾಕ್ಕೊಂಡು ಹೋದರೆ ಜನ ಬಹುಶಃ ಏನಪ್ಪ ಇದು ಹಿಂಗೆ ಬಂದಿದ್ದಾಳಲ್ಲ, ಚೆನ್ನಾಗಿ ಉತ್ಕೊಂಡು ಬಂದಿದ್ದಾಳಲ್ಲ ಅಂತ ಯೋಚನೆ ಮಾಡ್ತಾರೆ ಖಂಡಿತ. ಕಡೆಯದಾಗಿ ಲಿಪ್ಸ್ಟಿಕ್ ಹಚ್ಕೊಳ್ತಾ ಇದ್ದೀನಿ. ಲಿಪ್ಸ್ಟಿಕ್ ನಾನು ಯಾವಾಗಲೂ ಮ್ಯಾಟ್ ಲಿಪ್ಸ್ಟಿಕ್ಕನ್ನೇ ಯೂಸ್ ಮಾಡ್ತೀನಿ. ಯಾಕಂತ ಹೇಳಿದರೆ ನನಗೆ ತುಂಬ ಶೈನಿ ಅಥವಾ ಗ್ಲಾಸಿ ಆ ಥರ ಲುಕ್ ಬೇಡ, ನ್ಯಾಚುರಲ್ ಆಗಿ ಕಾಣುತ್ತೆ ಮ್ಯಾಟ್ ಲಿಪ್ಸ್ಟಿಕ್ ಹಾಕಿದರೆ. ಇವತ್ತು ಯಾವ ಕಲರ್ ತೊಗೊಂಡಿದ್ದೀನಿ ಅಂದರೆ ಹುಡಾ ಬ್ಯೂಟಿದು ಈ ಪಿಂಕ್ ಕಲರ್, ಪಿಂಕಿಶ್ ಕಲರ್ ಲಿಪ್ಸ್ಟಿಕ್ಕನ್ನು ತಗೊಂಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಟಾಟಾ.